ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೌದಿ ಈ ವಿಶ್ವದಲ್ಲೇ ತುಂಬಾ ವಿಚಿತ್ರವಾದ ದೇಶ. ಇದನ್ನ ಇಷ್ಟಪಡುವವರು ಇರ್ತಾರೆ, ದ್ವೇಷಿಸುವವರು ಕೂಡ ಇರ್ತಾರೆ. ಈ ವಿಶ್ವದ ಅತಿ ದೊಡ್ಡ ಕಚ್ಚಾ ತೈಲ ನಿಕ್ಷೇಪಗಳು ಈ ದೇಶದಲ್ಲೇ ಇವೆ. ಇಲ್ಲಿನ ನೆಲವನ್ನ ಅಗೆದರೆ ನೀರಿನ ಬದಲಾಗಿ ಕ್ರೂಡ್ ಆಯಿಲ್ ಹೊರಗಡೆ ಬರುತ್ತೆ. ಈ ದೇಶದ ಪ್ರಜೆಗಳ ಹತ್ರ ಎಷ್ಟೊಂದು ಹಣ ಇರುತ್ತೆ ಅಂದ್ರೆ ಅವರು ಬಂಗಾರದಿಂದ ತಯಾರಿಸಿದ ಬಾತ್ರೂಮ್ಗಳನ್ನ ಉಪಯೋಗಿಸ್ತಾರೆ. ಈ ದೇಶದಲ್ಲಿ ಯಾರಾದ್ರೂ ಕಳ್ಳತನ ಮಾಡ್ಬೇಕು ಅಂದ್ರೆ ಅವ್ರಿಗೆ ಡಬಲ್ ಗುಂಡಿಗೆ ಇರಬೇಕು. ಯಾಕಂದ್ರೆ ಇಲ್ಲಿ ಕಳ್ಳತನ ಮಾಡಿದವರ ಕೈಗಳನ್ನ ಕಟ್ ಮಾಡಿ ಬಿಡ್ತಾರೆ. ವಿಶ್ವದಲ್ಲೇ ಅತ್ಯಂತ ದುಬಾರಿ ಮದುವೆಗಳು ಇಲ್ಲೇ ನಡೀತವೆ. ಹಾಗೇನೆ ಅತ್ಯಂತ ಬೆಲೆ ಬಾಳುವ ದುಬಾರಿ ಕಾರ್ಗಳು ಕೂಡ ಈ ದೇಶದಲ್ಲೇ ಹೆಚ್ಚಾಗಿರ್ತವೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸೌದಿ ಅರೇಬಿಯಾದ ಕೆಲವೊಂದು Amazing and intresting fact ಗಳನ್ನ ತಿಳ್ಕೊಳ್ಳೋಣ. ತುಂಬಾನೇ ಆಸಕ್ತಿಯಾಗಿರೋ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಈ ದೇಶದ ಪೂರ್ತಿ ಹೆಸರು ಅನೇಕ ಜನರಿಗೆ ಗೊತ್ತಿರಲ್ಲ. ಹಲವಾರು ಜನರು ಇದನ್ನ ಸೌದಿ ಅರೇಬಿಯಾ ಅಂತ ಅಂದುಕೊಳ್ತಾರೆ. ಆದ್ರೆ ಈ ದೇಶದ ನಿಜವಾದ ಹೆಸರು the Kingdom of Saudi Arabia. ಇದು ಪಶ್ಚಿಮ ಏಷ್ಯಾದಲ್ಲಿನ ಒಂದು ದೇಶ. ಇದರ ಗಡಿಯಲ್ಲಿ ಇರಾಕ್, ಕುವೈತ್, ಒಮನ್, ಯಮನ್ ದೇಶಗಳಿವೆ. ಇದೊಂದು ಮುಸ್ಲಿಂ ದೇಶ. ಇಲ್ಲಿನ ಒಟ್ಟು ಜನಸಂಖ್ಯೆ ಮೂರು ಕೋಟಿ ನಲವತ್ತೆರಡು ಲಕ್ಷ. ಈ ದೇಶದಲ್ಲಿನ ಜನಸಂಖ್ಯೆಯಲ್ಲಿ ಎಂಬತ್ತೈದು ಪರ್ಸೆಂಟ್ ಅಷ್ಟು ಜನರು ಸಿಟಿಗಳಲ್ಲಿ ನಿವಾಸಿಸ್ತಾರೆ. ಇನ್ನುಳಿದ ಹದಿನೈದು ಪರ್ಸೆಂಟ್ ಅಷ್ಟು ಜನರು ಗ್ರಾಮಗಳಲ್ಲಿ ನಿವಾಸಿಸ್ತಾರೆ. ಈ ವಿಶ್ವದಲ್ಲೇ ಒಂದೇ ಒಂದು ನದಿ ಕೂಡ ಹರಿಯದ ದೇಶಗಳಲ್ಲಿ ಸೌದಿ ಅರೇಬಿಯಾ ಕೂಡ ಒಂದಾಗಿದೆ. ಇಲ್ಲಿ ನೀರು ಕಡಿಮೆ ಇರೋದ್ರಿಂದ ಇಲ್ಲಿನ ಜನರು ಸಮುದ್ರದ ನೀರನ್ನೇ ಫಿಲ್ಟರ್ ಮಾಡಿ ಕುಡಿತಾರೆ. ಸಮುದ್ರದ ನೀರನ್ನ ಹೆಚ್ಚಾಗಿ ಫಿಲ್ಟರ್ ಮಾಡಿ ಬಳಸುವ ದೇಶ ಕೂಡ ಇದೇ ಆಗಿದೆ. ಮುಸ್ಲಿಮರು ಅತ್ಯಂತ ಪವಿತ್ರವಾಗಿ ಭಾವಿಸುವ ಮಕ್ಕಾ ಮದೀನಾ ಕೂಡ ಈ ದೇಶದಲ್ಲೇ ಇದೆ. ಇದಕ್ಕಾಗಿ ಈ ಜಗತ್ತಲ್ಲಿರುವ ಅನೇಕ ಮುಸ್ಲಿಮರು ಇಲ್ಲಿಗೆ ಭೇಟಿ ನೀಡಲು ಮತ್ತೆ ಇಲ್ಲಿ ಭೂಮಿಯನ್ನ ಖರೀದಿಸಲು ಬಯಸ್ತಾರೆ. ಈ ಬೇಡಿಕೆಯಿಂದಾನೇ ಇಲ್ಲಿರುವ ಭೂಮಿ ಈ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಬೆಲೆ ಬಾಳುತ್ತೆ. ಈ ದೇಶದಲ್ಲಿ ಹಣಕ್ಕೆ ಕೊರತೆ ಇರೋದಿಲ್ಲ. ಈ ಪ್ರಪಂಚದಲ್ಲಿರುವ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಸೌದಿ ಅರೇಬಿಯಾ ಕೂಡ ಒಂದಾಗಿದೆ. ಇಲ್ಲಿ ನೀವು ಯಾವ ಕಡೆ ನೋಡಿದ್ರು ಕೂಡ ನಿಮ್ಗೆ ದುಬಾರಿ ಕಾರ್ಗಳೇ ಕಾಣಿಸ್ತವೆ. ಇನ್ನು ಈ ದೇಶದಲ್ಲಿರುವ ನಿಯಮಗಳ ಬಗ್ಗೆ, ಕಾನೂನಿನ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ಅಪ್ಪಿತಪ್ಪಿ ಕೂಡ ಯಾರು ಅಶ್ಲೀಲ ವಿಡಿಯೋಗಳನ್ನ ನೋಡುವಂತಿಲ್ಲ. ಒಂದು ವೇಳೆ ಯಾರಾದ್ರೂ ಅಂತಹ ವಿಡಿಯೋಗಳನ್ನ ನೋಡ್ತಾ ಸಿಕ್ಕಿಬಿದ್ರೆ ಅವರಿಗೆ ಕಠಿಣವಾದ ಶಿಕ್ಷೆಗಳನ್ನ ವಿಧಿಸ್ತಾರೆ. ಹಾಗೇನೆ ಈ ದೇಶದಲ್ಲಿ ಹಂದಿ ಮಾಂಸವನ್ನ ಪೂರ್ತಿಯಾಗಿ ನಿಷೇಧಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಈ ದೇಶದಲ್ಲಿ ಸಿನಿಮಾಗಳನ್ನ ಬ್ಯಾನ್ ಮಾಡಲಾಗಿತ್ತು. ಇದಕ್ಕಾಗಿ ಇಲ್ಲಿನ ಜನರು ಸಿನಿಮಾಗಳನ್ನ ನೋಡೋದಕ್ಕಾಗಿ ವಿದೇಶಗಳಿಗೆ ಹೋಗ್ತಾ ಇದ್ರು. ಆದ್ರೆ ಪ್ರಸ್ತುತ ಇಲ್ಲಿನ ಸರ್ಕಾರ ಸಿನಿಮಾಗಳ ಮೇಲಿನ ನಿಷೇಧವನ್ನ ರದ್ದುಗೊಳಿಸಿದೆ. ಇದರಿಂದ ಅನೇಕ ಜನರು ತಮ್ಮ ದೇಶದಲ್ಲೇ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಹೆಚ್ಚು ರೊಮ್ಯಾನ್ಸ್ ಇರುವ ಸಿನಿಮಾಗಳನ್ನ ಮಾತ್ರ ರಿಲೀಸ್ ಮಾಡೋದಿಲ್ಲ. ಈ ದೇಶದಲ್ಲಿ ಬಿಸಿಲು ತುಂಬಾನೇ ಹೆಚ್ಚಾಗಿರುತ್ತೆ. ಈ ಕಾರಣದಿಂದಾನೇ ಇಲ್ಲಿ ಮಧ್ಯಾಹ್ನದ ಹೊತ್ತಲ್ಲಿ ಕೆಲಸ ಮಾಡೋದಿಲ್ಲ. ಇಲ್ಲಿ ನಡೆಯುವ ಕನ್ಸ್ಟ್ರಕ್ಷನ್ ಕೆಲಸಗಳನ್ನ ಎರಡು ಶಿಫ್ಟ್ಗಳಾಗಿ ನಡೆಸ್ತಾರೆ. ಮೊದಲನೇ ಶಿಫ್ಟ್ ಮುಂಜಾನೆ ಐದು ಗಂಟೆಯಿಂದ ಹಿಡಿದು ಹತ್ತು ಗಂಟೆವರೆಗೂ ಇರುತ್ತೆ. ಮತ್ತೆ ಎರಡನೇ ಶಿಫ್ಟ್ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಯಾಕಂದ್ರೆ ಅಷ್ಟೊಂದು ಉಷ್ಣೋಗ್ರತೆಯಲ್ಲಿ ಕೆಲಸ ಮಾಡಲು ಯಾರಿಂದಲೂ ಆಗೋದಿಲ್ಲ. ಒಂದು ವೇಳೆ ಮಾಡಿದ್ರೆ ಅದು ಅವರ ಪ್ರಾಣಕ್ಕೇನೆ ಅಪಾಯವಾಗುತ್ತೆ. ಕೆಲವೊಮ್ಮೆ ಇಲ್ಲಿನ ತಾಪಮಾನ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ವರೆಗೂ ಇರುತ್ತೆ. ಈ ವಿಶ್ವದಲ್ಲಿ ಅತಿ ಹೆಚ್ಚಾಗಿ ಸಿಗರೇಟ್ಗಳನ್ನ ಇಂಪೋರ್ಟ್ ಮಾಡಿಕೊಳ್ಳುವ ದೇಶಗಳಲ್ಲಿ ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನದಲ್ಲಿದೆ. ಆದ್ರೆ ಇಲ್ಲಿನ ಸರ್ಕಾರ ಎರಡ್ ಸಾವಿರದ ಹನ್ನೆರಡರಿಂದ ಸರ್ಕಾರಿ ಕಚೇರಿಗಳಲ್ಲಿ ಸಿಗರೇಟ್ನ ಕುಡಿಯೋದನ್ನ ನಿಷೇಧಿಸಿದೆ. ಒಂದ್ ವೇಳೆ ಇತರೆ ದೇಶದ ನಿವಾಸಿಗಳು ಈ ದೇಶಕ್ಕೆ ಹೋಗ್ಬೇಕು ಅಂದ್ರೆ ಅವರು ಮೊದಲನೇದಾಗಿ ಇಲ್ಲಿರುವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತಿಳ್ಕೊಂಡಿರ್ಬೇಕು. ಇಲ್ಲದಿದ್ರೆ ಅಪ್ಪಿತಪ್ಪಿ ಯಾವ್ದಾದ್ರೂ ತಪ್ಪು ಮಾಡಿ ಸಿಕ್ಕಿ ಬಿದ್ರೆ ಕಠಿಣವಾದ ಶಿಕ್ಷೆಗಳು ತಪ್ಪೋದಿಲ್ಲ. ಈ ವಿಶ್ವದಲ್ಲಿರುವ ಸುರಕ್ಷಿತವಾದ ದೇಶಗಳಲ್ಲಿ ಸೌದಿ ಅರೇಬಿಯಾ ಕೂಡ ಒಂದಾಗಿದೆ. ಇಲ್ಲಿ ಅಪರಾಧ ಎಂಬ ಪದ ಕೇಳಿಸೋದೇ ಇಲ್ಲ. ಇಲ್ಲಿ ಒಂದು ಚಿಕ್ಕ ತಪ್ಪು ಮಾಡಲು ಕೂಡ ಭಯದಿಂದ ನಡುಕ್ತಾರೆ. ಯಾಕಂದ್ರೆ ಇಲ್ಲಿ ವಿಧಿಸುವ ಶಿಕ್ಷೆಗಳು ಆ ರೀತಿ ಇರ್ತವೆ. ಇಲ್ಲಿ ಚಿಕ್ಕ ಕಳ್ಳತನ ಮಾಡಿದ್ರು ಕೂಡ ಅವರ ಕೈಗಳನ್ನ ಕತ್ತರಿಸಿ ಹಾಕ್ತಾರೆ. ಇನ್ನು ಸೌದಿ ಅರೇಬಿಯಾ ಈ ವಿಶ್ವದಲ್ಲೇ ಅತಿ ಎತ್ತರವಾದ ಜೆಡಾ ಟವರ್ನ ನಿರ್ಮಿಸ್ತಿದೆ. ಈ ಕಟ್ಟಡದ ನಿರ್ಮಾಣ ಕಾರ್ಯವನ್ನ ಎರಡ್ ಸಾವಿರದ ಹದಿಮೂರರಲ್ಲೇ ಪ್ರಾರಂಭಿಸ್ತಾರೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದರ ನಿರ್ಮಾಣ ಕಾರ್ಯ ಪೂರ್ತಿಯಾಗುತ್ತೆ. ಇದರ ಎತ್ತರ ಮೂರ್ ಸಾವಿರದ ಇನ್ನೂರ ಎಂಬತ್ತೊಂದು ಅಡಿಗಳಷ್ಟಿರುತ್ತೆ. ಇದನ್ನ ಜೆಡಾ ಸಿಟಿಯಲ್ಲಿ ನಿರ್ಮಿಸ್ತಿದ್ದಾರೆ. ಇದಕ್ಕಿಂತಲೂ ಮುಂಚಿತವಾಗಿ ವಿಶ್ವದಲ್ಲೇ ಅತಿ ಎತ್ತರವಾದ ಕಟ್ಟಡವಾಗಿ ದುಬೈಯಲ್ಲಿನ ಬುರ್ಜ್ ಖಲೀಫಾ ನಂಬರ್ ಒನ್ ಸ್ಥಾನದಲ್ಲಿತ್ತು. ಇದರ ಎತ್ತರ ಎರಡ್ ಸಾವಿರದ ಏಳ್ನೂರ ಹದಿನೆಂಟು ಅಡಿಗಳು. ಈಗ ಪ್ರತಿಯೊಂದು ದೇಶಗಳು ಕೂಡ ಎತ್ತರವಾದ ಕಟ್ಟಡಗಳನ್ನ ನಿರ್ಮಾಣ ಮಾಡಲು ಪ್ರಯತ್ನಿಸ್ತವೆ. ಆದ್ರೆ ಇದೆಲ್ಲಾನು ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರನ್ನ ಆಕರ್ಷಿಸಲು ಮಾಡ್ತಿದ್ದಾರೆ ಅಂತಾನೆ ಹೇಳಬಹುದು. ಈ ದೇಶದಲ್ಲಿನ ಜನರು ಒಂಟೆಯ ಮಾಂಸವನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವರು ಒಂಟೆಯ ಮಾಂಸವನ್ನ ತಿನ್ನುವ ವಿಧಾನ ನೋಡಿದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಯಾಕಂದ್ರೆ ಇವರು ಒಂಟೆಯ ಶರೀರದಿಂದ ಅದರ ತಲೆಯನ್ನ ಮಾತ್ರ ಬೇರೆ ಮಾಡಿ ಕುಕ್ ಮಾಡ್ತಾರೆ. ಆಮೇಲೆ ಎಲ್ಲರೂ ಕೂತು ಒಂದೇ ತಟ್ಟೆಯಲ್ಲಿ ಭೋಜನ ಮಾಡ್ತಾರೆ. ಇನ್ನು ಈ ದೇಶದಲ್ಲಿ ನಡೆಯುವ ವಿವಾಹಗಳನ್ನ ವಿಶ್ವದಲ್ಲೇ ಅತ್ಯಂತ ದುಬಾರಿ ವಿವಾಹಗಳು ಅಂತಾನೆ ಹೇಳಬಹುದು. ಸೌದಿ ಅರೇಬಿಯಾದಲ್ಲಿ ಜರುಗುವ ಮದುವೆಗಳನ್ನ ಸರಿಸುಮಾರು ಹದಿನೈದು ದಿನಗಳವರೆಗೂ ಮಾಡ್ತಾರೆ. ಮದುವೆ ಸಮಯದಲ್ಲಿ ಮದುವೆ ನಡೆಯುವ ಸ್ಥಳದಲ್ಲಿರುವ ಅಕ್ಕಪಕ್ಕದ ಫೈವ್ ಸ್ಟಾರ್ ಹೋಟೆಲ್ಗಳೆಲ್ಲ ಕೂಡ ಫುಲ್ ಆಗಿ ಬಿಡ್ತವೆ. ಈ ದೇಶದಲ್ಲಿನ ಪ್ರಜೆಗಳು ದುಬಾರಿ ಕಾರ್ಗಳನ್ನ ಕೊಂಡುಕೊಳ್ಳೋದೊಂದೇ ಅಲ್ಲದೆ ಅವುಗಳ ಫ್ಯಾನ್ಸಿ ನಂಬರ್ ಪ್ಲೇಟ್ಗೋಸ್ಕರ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾರೆ. ಈ ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡುವ ಕಾರ್ಮಿಕರಲ್ಲಿ ಬಹುತೇಕ ಪಾಕಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ ಹಾಗೂ ಭಾರತ ದೇಶದವರೇ ಇರ್ತಾರೆ. ಈ ದೇಶದಲ್ಲಿ ಸತ್ತವರ ಶವವನ್ನ ದಹನ ಮಾಡೋದು ಅತಿ ದೊಡ್ಡ ತಪ್ಪು ಎಂದು ಭಾವಿಸ್ತಾರೆ. ಇದಕ್ಕಾಗಿ ಇಲ್ಲಿ ಸಾಯುವ ಪ್ರತಿಯೊಬ್ಬ ವ್ಯಕ್ತಿಯನ್ನ ಸಮಾಧಿ ಮಾಡ್ತಾರೆ. ಈ ದೇಶದಲ್ಲಿ ಮಹಿಳೆಯರ ಮೇಲೆ ತುಂಬಾ ದಾರುಣವಾದ ಕಠಿಣ ನಿಯಮಗಳನ್ನ ವಿಧಿಸ್ತಾರೆ. ಈ ದೇಶದಲ್ಲಿರುವ ಮಹಿಳೆಯರು ತಮ್ಮ ಪತಿಯ ಅನುಮತಿ ಇಲ್ಲದೆ ಹೊರಗಡೆ ಹೋಗಬಾರ್ದು. ಅವರು ತಮ್ಮ ಗಂಡ ಹೇಳಿದಂತೆಯೇ ನಡೆದುಕೊಳ್ಬೇಕು. ಅವರ ಮಾತನ್ನ ಮೀರಿ ನಡೆದ್ರೆ ಅವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸ್ತಾರೆ. ಸ್ತ್ರೀಯರ ಮೇಲಿನ ಈ ನಿಯಮಗಳನ್ನ ಈ ದೇಶದ ಅತಿ ದೊಡ್ಡ ಲೋಪ ಅಂತಾನೆ ಹೇಳಬಹುದು. ಯಾಕಂದ್ರೆ ಇಲ್ಲಿ ಸ್ತ್ರೀಯರಿಗೆ ಯಾವುದೇ ರೀತಿಯ ಸ್ವತಂತ್ರ ಇರೋದಿಲ್ಲ. ಸೌದಿ ಅರೇಬಿಯಾದಲ್ಲಿ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಭೂಮಿ ಮರುಭೂಮಿಯಾಗೇ ಇರುತ್ತೆ. ಇಲ್ಲಿ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಭೂಮಿ ಮರುಭೂಮಿಯಾಗಿದ್ರು ಕೂಡ ಶರವೇಗವಾಗಿ ಅಭಿವೃದ್ಧಿಯಾಗ್ತಿರುವ ದೇಶಗಳ ಲಿಸ್ಟಲ್ಲಿ ಸೌದಿ ಅರೇಬಿಯಾ ಟಾಪ್ ಪ್ಲೇಸ್ ಅಲ್ಲಿರುತ್ತೆ. ಇದೆಲ್ಲಾನು ಇಲ್ಲಿರುವ ತೈಲ ನಿಕ್ಷೇಪಗಳಿಂದ ಸಾಧ್ಯವಾಗಿದೆ. ಈ ವಿಶ್ವದಲ್ಲಿನ ಅನೇಕ ದೇಶಗಳು ಸೌದಿ ಅರೇಬಿಯಾದಿಂದಾನೇ ತೈಲವನ್ನ ಆಮದು ಮಾಡಿಕೊಳ್ತಿವೆ. ಈ ದೇಶದಲ್ಲಿ ಅನೇಕ ವಿಚಿತ್ರವಾದ ಕಾನೂನುಗಳಿವೆ. ಅವೇನೆಂದ್ರೆ ಇಲ್ಲಿ ಬೇರೆಯವರ ಅನುಮತಿ ಇಲ್ಲದೆ ಅವರ ಫೋಟೋಗಳನ್ನ ತೆಗೆಯುವಂತಿಲ್ಲ. ಹಾಗೇನೆ ಇಲ್ಲಿ ಆಲ್ಕೋಹಾಲ್ ಸೇವಿಸೋದನ್ನ ಪೂರ್ತಿಯಾಗಿ ನಿಷೇಧಿಸಿದ್ದಾರೆ. ಈ ದೇಶದಲ್ಲಿ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಪುರುಷರು ಸ್ತ್ರೀಯರು ಶೇಕ್ ಹ್ಯಾಂಡ್ ಮಾಡಿಕೊಳ್ಬಾರ್ದು. ಹಾಗೇನೆ ಇಲ್ಲಿ ಹೆಚ್ಚು ಸೌಂಡ್ ಇಟ್ಕೊಂಡು ಮ್ಯೂಸಿಕ್ ಕೇಳೋದನ್ನು ನಿಷೇಧಿಸಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ವಾಹನಗಳ ಸ್ಪೀಡ್ ಲಿಮಿಟ್ ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಇತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿನ ಸರ್ಕಾರ ಈ ಸ್ಪೀಡ್ ಲಿಮಿಟ್ ನ ನೂರ ನಲವತ್ತು ಕಿಲೋಮೀಟರ್ಗೆ ಹೆಚ್ಚಿಸಿದೆ. ಇಲ್ಲಿನ ಬಹುತೇಕ ಜನರ ಹತ್ರ ಪವರ್ಫುಲ್ ಆದ ದುಬಾರಿ ಕಾರ್ಗಳಿರೋದ್ರಿಂದ ಅವರು ಗಂಟೆಗೆ ಇನ್ನೂರು ಮುನ್ನೂರು ಕಿಲೋಮೀಟರ್ ಅಷ್ಟು ವೇಗವಾಗಿ ಪ್ರಯಾಣಿಸ್ತಿದ್ರು. ಇದಕ್ಕಾಗಿ ಅಲ್ಲಿನ ಸರ್ಕಾರ ಈ ನಿಯಮವನ್ನ ಜಾರಿಗೊಳಿಸಿ ಸ್ಪೀಡ್ ಲಿಮಿಟ್ ನ ಕಡಿಮೆ ಮಾಡುತ್ತೆ. ಈ ದೇಶದಲ್ಲಿ ಅನುಮತಿ ಇಲ್ಲದೆ ಡ್ರೋನ್ ಕ್ಯಾಮೆರಾಸ್ ನ ಹಾರಿಸಬಾರ್ದು. ಈ ದೇಶದ ಕರೆನ್ಸಿಯನ್ನ ರಿಯಾದ್ ಅಂತ ಕರೀತಾರೆ. ಒಂದು ರಿಯಾದ್ ನಮ್ಮ ರೂಪಾಯಿಯಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಐವತ್ನಾಲ್ಕು ಪೈಸೆಗೆ ಸಮವಾಗುತ್ತೆ. ಹಾಗೇನೆ ವಿದೇಶಗಳಿಂದ ಇಲ್ಲಿಗೆ ಬರುವ ದಂಪತಿಗಳಿಗೆ ಒಂದೇ ರೂಮ್ ಬೇಕಾದ್ರೆ ಅವರು ಅವರ ಮ್ಯಾರೇಜ್ ಪ್ರೂಫ್ ನ ಖಂಡಿತವಾಗ್ಲೂ ತೋರಿಸಬೇಕು. ಇಲ್ಲದಿದ್ರೆ ಅವರು ಬೇರೆ ಬೇರೆ ರೂಮಲ್ಲಿ ಇರಬೇಕಾಗುತ್ತೆ. ಕೆಲ ವರ್ಷಗಳ ಹಿಂದೆ ಇಲ್ಲಿನ ಜನರಿಗೆ ಓದಿನ ಮೇಲೆ ಹೆಚ್ಚಿನ ಆಸಕ್ತಿ ಇರೋದಿಲ್ಲ. ಆದ್ರೆ ಈಗ ಅವರ ಮಕ್ಕಳು ಓದಿಕೊಳ್ಳಲು ಬಯಸ್ತಿದ್ದಾರೆ. ಇದಕ್ಕಾಗಿ ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸುತ್ತಿದ್ದಾರೆ. ಇಲ್ಲಿನ ಮತ್ತೊಂದು ಆಶ್ಚರ್ಯಗೊಳಿಸುವ ವಿಷಯ ಏನೆಂದ್ರೆ ಇಲ್ಲಿನ ಶಾಲೆಗಳಲ್ಲಿ ಬಹುತೇಕ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟ ಶಿಕ್ಷಕರೇ ಟೀಚರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ರೀಸೆಂಟ್ ಆಗಿ ಸೌದಿ ಅರೇಬಿಯಾ ತಮ್ಮ ಕಾನೂನಲ್ಲಿ ಹಲವಾರು ಬದಲಾವಣೆಗಳನ್ನ ಮಾಡಿಕೊಳ್ತಿದೆ. ಇದರಿಂದ ವಿದೇಶಗಳಿಂದ ಬರುವ ಪ್ರವಾಸಿಗರಿಗೂ ಕೂಡ ಅನುಕೂಲವಾಗ್ತಿದೆ. ಕೆಲ ದಿನಗಳ ಹಿಂದೆ ಸೌದಿ ಅರೇಬಿಯಾದಲ್ಲಿ ಮಹಿಳೆಯರಿಗೆ ಕಾರ್ ಡ್ರೈವ್ ಮಾಡುವ ಹಕ್ಕು ಕೂಡ ಇರಲಿಲ್ಲ. ಆದ್ರೆ ರೀಸೆಂಟ್ ಆಗಿ ಆ ಅನುಮತಿಯನ್ನ ಸೌದಿ ಸರ್ಕಾರ ಕೊಟ್ಟಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸೌದಿ ಅರೇಬಿಯಾಗೆ ಸಂಬಂಧಪಟ್ಟ ಕೆಲವೊಂದು Amazing and intresting fact ಗಳನ್ನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳನ್ನ ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching.